ಇರುತ್ತೆ. ರಾಂಬೂಟಾನ್.
ಹಲೋ,
ಆಯ್ತು ಸರ್.
ನನ್ನ ಹೆಸರು ಹರೀಶ್. ನಾನು ಬೆಂಗಳೂರಿಂದ, ಬಟ್ ಇಲ್ಲಿ ಬಂದು ಒಂದು ಜಾಗ ತಗೊಂಡಿದ್ದೀನಿ.
ಓಕೆ
I work ಅಲ್ಲಿ ಒಂದು IT company, Accenture ಅಂತ.
okay, ಹಾಂ, this is pomegranate.
ಇದು ಒಂದು ಸೂಪರ್ ಬಂದಿದೆ.
ನೋಡ್ತಾ ಇರ್ಬೋದು, ಆಗಲೇ ಫ್ಲವರಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ 1 ಇಯರ್ ಗಿಡದಲ್ಲಿ.
ದಾಳಿಂಬೆ ಇದು ಎರಡನೇ ಕಟಿಂಗು.
ಎರಡನೇ ಕಟಿಂಗು ಸೂಪರ್ ಸರ್.
ಹೌದು, ಲಾಸ್ಟ್ ಟೈಮ್ ತಗೊಂಡು ಎಲ್ಲ ತಗೊಂಡು ಹೋದ್ರು.
ಇದು ದಾಳಿಂಬೆ ಬಂದು ನಿಮಗೆ ಒಂದು ಅಡಿ ಕೆಳಗಡೆಯಿಂದ ಬಿಟ್ಬಿಟ್ಟು ಪೂರಾ ಸ್ಟೆಮ್ ಕಟ್ ಮಾಡಿ ಸರ್.
ಹಾಂ
ಒಂದ್ಸಲ ಕಟ್ ಮಾಡ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಆವಾಗ ಹಣ್ಣು ಇನ್ನೂ ಚೆನ್ನಾಗಿ ಕಚ್ಕೊಳ್ಳುತ್ತೆ, ಈಲ್ಡ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ
ಇದು ಕೊಟ್ಟಿರೋದು ನಾನು ಭಗವಾ ತಳಿ ಅಂತ, ರೆಡ್ ಕಲರ್ ಬರುತ್ತೆ ಪೂರ.
ಹಾಂ ರೈಟ್.
ಹಾಂ, ಫುಲ್ ರೆಡಿ.
ಭಗವತಲಿ ಡೈಲಿ
ನಿಮ್ಮ ಒಳಗಡೆ ಎಲ್ಲ ಪೂರ ರೆಡ್ಡು ಇರುತ್ತೆ.
ಹಾಂ
ಇದು ಹಣ್ಣಾದ್ಮೇಲೆ ಇನ್ನೂ ನಿಮಗೆ ರೆಡ್ ಆಗುತ್ತೆ ಕಾಯಿಗಳು. ಇವಾಗ ಏನು ನೋಡ್ತಾ ಇದ್ದೀರಾ,
ಹಾಂ ಎಲ್ಲ ತಗೊಂಡಿದ್ವಿ ಆಲ್ರೆಡಿ.
ಇವಾಗ ನೀವು ಪೂರ ಒಂದ್ಸಲ ಕಟ್ ಮಾಡಿಬಿಡಿ ಸರ್. ಒಂದ್ಸಲ ಈಲ್ಡ್ ಎಲ್ಲ ಬರುತ್ತಲ್ಲ ಇದು, ಅಲ್ಲಿ ಕಟ್ ಮಾಡಿಬಿಡಿ ನೀವು ಒಂದ್ಸಲ.
ಇಲ್ಲಿ ಕಟ್ ಮಾಡ್ಬಿಡೋಣ ರೀ. That's what I say.
Is good to eat ನಾವು.
ಪರವಾಗಿಲ್ಲ, ಬಟ್ ಇನ್ನೂ ಸ್ವಲ್ಪ ಅದು ರೆಡ್ಡಿಶ್ ಬರುತ್ತೆ ಪೂರ.
ಇದು ಸ್ವಲ್ಪ
ಆ ರೆಡ್ಡಿಶ್ ಬಂದಾಗ ನೀವು ಇನ್ನೂ ಕಟ್ ಮಾಡ್ಕೊತೀನಿ, ಇನ್ನೂ ಚೆನ್ನಾಗಿರುತ್ತೆ ಸರ್.
ಇದು ರಾಂಬುಟಾನ್.
ಸೊ ಇದು ನೋಡ್ತಾ ಇರ್ಬೋದು ನೀವು ರಾಂಬೂಟಾನ್ ಗಿಡಗಳು. ಸೊ ಇದು ನಿಮಗೆ ಅಲ್ಲಿ ಬರೋ ಥರ ಅಷ್ಟು ಬರಲ್ಲ, ಬಟ್ ಮನೆ ಪರ್ಪಸ್ ಒಂದು 4-5 ಜನ ತಿನ್ನೋ ಥರ ಬರುತ್ತೆ.
ಹ್ಞೂ, ಅಂದ್ರೆ ಬೇಜಾರು.
ಇದಂದ್ರೆ ಸ್ವಲ್ಪ ಕೋಸ್ಟಲ್ ರೀಜನ್ ಕಡೆ ಚೆನ್ನಾಗಿ ಬರುತ್ತೆ ಸರ್. ಇದು ರಾಂಬೂಟಾನ್ ಸೆಕೆ ಪ್ರದೇಶ ಅಂತೀವಲ್ಲ, ಆ ಕಡೆ ಚೆನ್ನಾಗಿ ಬರುತ್ತೆ. ಸೊ ಇದು ಬಸವನ ಪಾದ ಅಂತ ಸರ್, ಟ್ರೀ ವೆರೈಟಿ, ಮರ ಆಗಿ ಹೂ ಬಿಡೋ ಅಂಥದ್ದು.
ಅರುಣ್, ಈಗ ಇದನ್ನ ಕಟ್ ಮಾಡ್ಬೇಕಲ್ವಾ? ಈಗ ನೀವು ನಾವೀಗ
ಇದು ಬೇಕಾದ್ರೆ ನೀವು ಟ್ರೀ ಮಾಡ್ಕೊಳ್ಳಿ ಸರ್, ಏನು ತೊಂದರೆ ಇಲ್ಲ.
ಎಷ್ಟಾದ್ರೂ ಎಷ್ಟು ಬೇಕಾದ್ರೂ ಮಾಡ್ಕೊಬೋದು.
ಎಷ್ಟು ಬೇಕಾ ಎಷ್ಟು ಕಟ್ ಮಾಡ್ರೆ ಏನು ತೊಂದರೆ ಇಲ್ಲ, ಬರ್ತಾನೆ ಇರುತ್ತೆ ನಿಮಗೆ.
ಹಾಂ, ಇದು ಬರ್ತಾನೆ ಇರುತ್ತೆ.
ಯಾವ್ದು ಗೌಡ್ರೆ? ಆ ಛತ್ರಿ ಆಕಾರ ಮಾಡ್ಕೋಬೋದು, ಬೇಕಾದ್ರೆ ಒಂದ್ಸಲ ಕಟಿಂಗ್ ಮಾಡಿಬಿಡಿ, ಇದ್ರದ್ದು ಏನು ತೊಂದರೆ ಇಲ್ಲ, ಮಾಡಿ.
ಈಗ ನೋಡಿ, ನಿಮ್ಗೆ ಅದಕ್ಕೋಸ್ಕರ ತಗೊಂಡ್ಬಂದಿದ್ದೆ ಕಟಿಂಗ್ ಕಟ್ರ.
ಹಾಂ ಮಾಡಿ ಸಾಕು.
ಅಲ್ಲ, ಇನ್ನು ಇನ್ನು ಮೇಲಕ್ಕೆ ಮೇಲಕ್ಕೆ ಜನ ಇನ್ನು ಮೇಲಕ್ಕೆ.
ಆ ಮರದ ಜಾತಿ ಏನು ತೊಂದರೆ ಇಲ್ಲ, ನಿಮ್ಗೆ ಹೊಸ್ದಾಗಿ ಮತ್ತೆ ಚಿಗುರು ಬರ್ತಾ ಇರುತ್ತೆ.
ಹಾಂ,
ಓಕೆ ಸರ್, ಇದು ನಾಟಿ ತೆಂಗಲ್ವಾ?
ಹೌದೌದು.
ಓಕೆ, ಇದು ಎಷ್ಟು ವರ್ಷ ಆಯ್ತು ಸರ್ ಹಾಕಿ?
ಎಷ್ಟು ಒಂದು ವರ್ಷ
ಒಂದು ವರ್ಷಕ್ಕೆ ನೋಡಿ ಆಗಲೇ ಸರ್ ಸೂಪರಾಗಿ ಬಂದಿದೆ.
ಎಲ್ಲ ಸಸಿನೂ.
1 ಜುಲೈ ನಿಮ್ಮ ಹತ್ರ ಬಂದಿದ್ದು ಇದೆಲ್ಲ ನಿಮ್ದಲ್ವಾ ಅದೆಲ್ಲ
ಓಕೆ, ಹಾಂ ಸರ್, ನಮ್ಮದೇ ಇದು
ಹೌದೌದು,
ಇದೇ ಬೇಕಾಗಿತ್ತು ನನಗೆ ಇದೇ ಥರ.
ನೋಡ್ಬೋದು.
ಈ ಥರ ಸ್ಟಿಕ್ಕರ್ ನಮಗೆ
Mallika mango variety, super sir. ಇದು ಎಷ್ಟು ದಿನ ಆಯ್ತು ಸರ್ ಹಾಕಿ?
1 year,
1 year.
ಇದು 1 year.
last July 1st we bought it.
Okay, ಸ್ವಲ್ಪ ನೀವು ಆದಷ್ಟು ಈ ಹಸಿ ಗೊಬ್ಬರ ಅವಾಯ್ಡ್ ಮಾಡಿ ಸರ್, ಹಾಕ ಡೈರೆಕ್ಟಾಗಿ. ಸಾಧ್ಯವಾದಷ್ಟು ಒಣಗಿರೋ ಗೊಬ್ಬರ ಹಾಕಿ.
ಇಲ್ಲ ಹಾಕೋಣ ಬಿಡಿ.
ಆರ್ಗ್ಯಾನಿಕಲಿ ಮೇಂಟೈನ್ ಮಾಡ್ತೀರಲ್ಲ, ಸ್ವಲ್ಪ ಒಣಗಿರೋ ಗೊಬ್ಬರನೇ ಕೊಡಿ.
ಸರಿ ಸರಿ.
ಒಣಗಿರೋ ಹುಲ್ಲುಗಳು ಯಾವುದಾದ್ರೂ ಹಾಕಿ, ಏನು ತೊಂದರೆ ಇಲ್ಲ.
ಏನಾದ್ರು ಎಲ್ಲ ಹಾಕ್ತಾರೆ.
ಇದು ನೋಡ್ಬೋದು ದಾಳಿಂಬೆ, Super sir, super. Taiwan pink ಅಂತ ಹೇಳ್ತೀವಿ ನಾವು ನರ್ಸರಿ ಭಾಷೆನಲ್ಲಿ.
ಇದು ಕಟ್ ಮಾಡ್ಬೇಕಣ್ಣ.
ಹಿಂಗೆ ಕೊಡಿ ಮಾಡಿರಿ ಒಂದ್ಸಲ, ಇಲ್ಲಿ ತನಕ ಕಟ್ ಮಾಡಿಬಿಡಿ, ಏನು ತೊಂದರೆ ಇಲ್ಲ.
ಇದು ಇದು ಇದು
ಇನ್ನೊಂಚೂರು ಕೆಳಗಡೆಗೆ ಮಾಡಿ
ಒಂದೇ ಸರಿ ಕಟ್ ಮಾಡ್ಬೇಕು, ಎರಡು ಸರಿ ಮಾಡ್ಬಿಡಿ. ಹಾಂ, ಅದು ಕಟ್ ಮಾಡಿ.
ಮಾಡಿ ಮಾಡಿ,
ಅದು ಅದು ಆ ಕಡೆ.
ನಾನು ಹಿಂಗೆ ಕಟ್ ಮಾಡ್ರೆ ಎಲ್ಲೇ ಹೋಗುತ್ತಲ್ಲ ಅಂತ ನಾನು.
ಇಲ್ಲ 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 ಇಲ್ಲ
ಏನು ತೊಂದರೆ ಇಲ್ಲ, ಮಾಡಿ. ನೀವು ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀರಾ ಸೀಬೆನ ಅಷ್ಟು ಚೆನ್ನಾಗಿ ಮತ್ತೆ ಚಿಗುರು ಬರುತ್ತೆ, ಅಷ್ಟು ಚೆನ್ನಾಗೇ ನಿಮ್ಮ ಕಾಯಿನೂ ಸಿಗುತ್ತೆ.
ಇಲ್ಲ ಜನ, ಹಾಂ, ಸಾಕಲ್ಲ ಇದು?
ಹಾಂ, ಮಾಡಿ ಮಾಡಿ, ಸಾಕಷ್ಟು.
ಒಂದು ಸರಿ ಕಟ್ ಮಾಡಿ. ಇರಿ ಇರಿ ಜನ, ಇದು ಇದು ಹಾಂ,
ನಿಮ್ಮ ಛತ್ರಿ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಇದು ಇದು ಕಟ್ ಮಾಡಿ, ಇದು ಕಟ್ ಮಾಡಿ, ಇದು ಸ್ವಲ್ಪ ಕಟ್ ಮಾಡಿ. ಇನ್ನು ಅದು ಇಲ್ಲ, ಅಷ್ಟು ದೂರಕ್ಕೆ ಎಲ್ಲ ಇದಾಗಲ್ಲ. ಹಾಂ, ಇನ್ನೂ ಕಟ್ ಮಾಡಿ. ಇದು ಇದು ಹಾಂ, ಇನ್ನೂ ಹತ್ರ ಕಟ್ ಮಾಡಿ.
ನೀವು ನೋಡ್ತಾ ಇರ್ಬೋದು ಇಲ್ಲಿ ಹಣ್ಣು ಆಗಲೇ ಎಷ್ಟು ದಪ್ಪ ಇದೆ.
ಹಣ್ಣು ಆಲ್ರೆಡಿ ಎರಡನೇ ಸರಿ,
ಎರಡನೇ ಸಲನಾ?
ಎರಡನೇ ಸಲ ಅದೇ.
Okay, super.
first time Already ಒಂದು 7-8 ಬಂದಿತ್ತು,
ಹಾಂ ಹಾಂ ಹಾಂ
This Taiwan Goa,
ಆಲ್ರೆಡಿ ತಗೊಂಡಿದ್ವಿ.
ಸರ್,
ವಿಜಯಣ್ಣರು
Taiwan Goa
ಹಾಂ, ತೈವಾನ್
ಪೈಲ್ವಾನ್ ಗೋವಾ
ತೈಲ್ವಾನ್ ಅಲ್ಲ, ತಾಯ್ವಾನ್.
ಪೈಲ್ವಾನ,
ತೈವಾನ್.
ಹಾಂ, ಇದು ಇದು ಕಟ್ ಮಾಡಿ
taiwan ಗೋವಾ.
ನಾವು
ಕೆಳಗಡೆ, ಆ ಕೆಳಗಡೆ ಅವ್ರು ಹೇಳಿದ್ರಲ್ಲ,
ಹಾಂ, ಸಾಧ್ಯವಾದಷ್ಟು ನೆಲದಿಂದ 1.5 ಅಡಿ ಮೇಲ್ಗಡೆ ಬಿಟ್ಬಿಟ್ಟು ಸ್ಟೆಮ್ ಇದು ಬ್ರ್ಯಾಂಚಸ್ಗಳು.
ಅಲ್ಲ ಅಲ್ಲೇ ಅಲ್ಲೇ ಇರಲಿ, ಅಲ್ಲೇ ಅದರಲ್ಲೇ ಇರಲಿ.
ಇಲ್ಲ ಹಾಕ್ಬಿಟ್ರು.
ನಿಮಗೆ ಇದು ಸ್ಟೆಮ್ ಇನ್ನೂ ದಪ್ಪ ಬರುತ್ತೆ ಸರ್, ಚೆನ್ನಾಗಿ ಬರುತ್ತೆ ಇನ್ನು.
ಹೌದಾ?
ಹ್ಞೂ, ಎಷ್ಟು ದಪ್ಪ ಇತ್ತು?
ಓಕೆ. ಇಲ್ಲ, ಕಾಯಿ ಲಾಸ್ಟ್ ಟೈಮ್ ಇದ್ದಪ್ಪ ಇತ್ತಲ್ವಾ?
ಹ್ಞೂ,
ಓಕೆ,
ಬಟ್
ದಪ್ಪದಾಗಿ ಬರುತ್ತಲ್ಲ ಅದು.
ಸ್ಟೆಮ್ ಇನ್ನೂ ದಪ್ಪದಾಗಿ ಬರುತ್ತೆ.
So where we should cut quickly?
ಹಾಂ, ಫ್ರಮ್ ನೆಲದಿಂದ 1.5 ಅಡಿ ಇಷ್ಟು ಬಿಟ್ಟು ಮಿಕ್ಕಿದೆಲ್ಲ ಬ್ರ್ಯಾಂಚಸ್ ಬಿಟ್ಕೊಳ್ಳಿ. ಇಲ್ಲಿ ಮುಂಚೆ ಎಲ್ಲ ಇತ್ತು, ಇವಾಗ ಕಟ್ ಮಾಡಿದ್ದೀರ ನೋಡ್ಬೋದು, ಇಲ್ಲೆಲ್ಲ ಇತ್ತು ಬ್ರ್ಯಾಂಚಸ್ಗಳು, ಇಲ್ಲೆಲ್ಲ ಇತ್ತು ಕೆಳಗಡೆ. ಸೊ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಸರ್.
ಹೌದೌದು, ಕೆಳಗಡೆ ಇತ್ತು.
ನೆಲದಿಂದ ಅಟ್ಲೀಸ್ಟ್ 1 to 1 2 feet ತನಕ ಏನು ಬಿಟ್ಕೊಬೇಡಿ ಸೈಡ್ ಬ್ರ್ಯಾಂಚಸ್ಗಳನ್ನ.
You should cut it immediately.
ನಿಮ್ಗೆ ಯಾವಾಗ ಸೈಡ್ ನೆಲದಲ್ಲೇ ಬ್ರ್ಯಾಂಚ್ ಬಿಟ್ಟರೆ ಹಣ್ಣೆಲ್ಲ ನಿಮ್ಮ ನೆಲಕ್ಕೆ ಟಚ್ ಆಗಿ ಫಂಗಸ್ ಎಲ್ಲ ಬರುತ್ತೆ.
ಹಾಂ, ಬರ್ತಾರೆ ಬರ್ತಾರೆ, ಒಂದೊಂದು ಲೈನ್
ಹಂಗಾಗಿ
ಒಂದು ಲೈನ್.
ಒಂದೊಂದು ಲೈನ್ ಒಂದು ಲೈನ್.
ಸರ್ ಇದು ಸಪೋಟ.
ಹಾಂ,
ನಿಮಗೆ ಬೆಳವಣಿಗೆ ಅನ್ನೋದು ಇದರಲ್ಲಿ ಒಂದೊಂದು ಗಿಡದಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ವ್ಯತ್ಯಾಸ ಇರುತ್ತೆ. ಒಂದು ಗಿಡ ಸ್ವಲ್ಪ ಬೇಗ ಬೆಳೆದ್ಬಿಡುತ್ತೇವೆ, ಇನ್ನು ಗಿಡ ಇನ್ನೊಂದು ಗಿಡ ಇನ್ನೊಂದು 2-3 ವರ್ಷ ಆದರೂ ಡೆವಲಪ್ ಆಗಲ್ಲ.
ಡೆವಲಪ್ ಆಗಲ್ಲ. ಹಾಂ
ಇದಕ್ಕೆ ಬೇಗ ಡೆವಲಪ್ ಆಗಬೇಕಂದ್ರೆ 3-4 ಇಯರ್ಸ್ ಆದರೂ ಬೇಕು ಸರ್ ಒಂದೊಂದು ಗಿಡಕ್ಕೆ ಮಿನಿಮಮ್.
ಹಾಂ,
ನಿಮ್ಗೆ ಆಮೇಲೆ 3-4 ಇಯರ್ಸ್ ಆದಮೇಲೆ ಬೇರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಬೇಗ ಪಟ್ಟಂತ ಬೆಳೆದ್ಬಿಡುತ್ತೆ.
ಇಲ್ಲ, ಅದಕ್ಕೆ ನಿಮ್ಮ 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 ಕಡೆಯಿಂದ ನಮ್ಗೆ ಗೊತ್ತಾಗಬೇಕು ಏನು ಗೊಬ್ಬರ ಹಾಕಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಆರ್ಗ್ಯಾನಿಕಲಿ ಮೇಂಟೈನ್ ಮಾಡೋದ್ರಿಂದ ನೀವು ಒಣ.
ಇಲ್ಲ ಇಲ್ಲ, ತೊಂದರೆ ಇಲ್ಲ, ಆರ್ಗ್ಯಾನಿಕ್ ಅಂತ ಏನಿಲ್ಲ.
ಓಕೆ
ಸೊಸೆ ಹಾಕ್ಬೇಕು.
ಸೊ
ಇದು NPK ಅಂತ ಸಿಗುತ್ತೆ.
ಇರಿ ಒಂದು
ಪರ್ ಲೀಟರ್ 2 ಗ್ರಾಮ್ ಅಷ್ಟು ಮಿಕ್ಸ್ ಮಾಡಿ ಅರ್ಲಿ ಸ್ಟೇಜ್ ಗಿಡಗಳಿಗೆ ಏನಿರುತ್ತೆ ಎಲ್ಲದಕ್ಕೂ ಡ್ರೆಂಚ್ ಮಾಡಿಬಿಡಿ ಸರ್. ಸೊ ಆವಾಗ ನಿಮಗೆ ಬೇಗ ಗ್ರೋತನ್ನು ಚೆನ್ನಾಗಿ ಕಾಣಿಸುತ್ತೆ. ಸೊ ಗಿಡ ಗ್ರೋತ್ ಆದಮೇಲೆ ಒಂಚೂರು ನೀವು ಅವ ಮೇಲೆ ಬೇಕಾದ್ರೆ ಆರ್ಗ್ಯಾನಿಕಲ್ಲಿ ಹೋದರೂ ಏನು ತೊಂದರೆ ಏನಿಲ್ಲ.
ಸರ್, ಯಾವ ಇದು ಹಾಕ್ಬೇಕಂತ ಹೇಳಿ ನೀವು?
NPK 19 19 19.
ಯಾವ ಪೀರಿಯಡಲ್ಲಿ ಹಾಕಬೇಕು?
ಅರ್ಲಿ ಸ್ಟೇಜಲ್ಲಿ ಹಾಕ್ತಾಯಿರಿ. ಬೇಕಾದ್ರೆ ನೀವು ಮಂತ್ಲಿ ಒಂದು ಸಾವಿರ ಕೊಡ್ತಾಯಿದ್ರಿ, ವೀಕ್ಲಿ ಒಂದು ಸಾವಿರ ಕೊಡಿ, 15 ಡೇಸ್ಗೆ ಒಂದು ಸಾವಿರ ಕೊಡಿ, ಏನೂ ತೊಂದರೆ ಇಲ್ಲ.
ಅಂದರೆ ನೀರಲ್ಲೇ ಮಿಕ್ಸ್ ಮಾಡಬೇಕು.
ನೀರಲ್ಲಿ ಮಿಕ್ಸ್ ಮಾಡಿ ಪರ್ ಲೀಟರ್ 2 ಗ್ರಾಮ್ ಅಷ್ಟು ಮಿಕ್ಸ್ ಮಾಡಿಬಿಟ್ಟು ಡ್ರೆಂಚ್ ಮಾಡಿ. ಡ್ರೆಂಚ್ ಅಂದರೆ ಏನಿಲ್ಲ, ಗಿಡ ಸುತ್ತ ಮಣ್ಣು ಉಯ್ಯೋದು,
ಕೃಷಿ ಇಲಾಖೆ ಸಿಗುತ್ತಾ ಇದು?
ಗಿಡ ಸುತ್ತ ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ಗಿಡ ಸುತ್ತ ಉಯ್ಯೋದು ಡ್ರೆಂಚ್ ಅಂದರೆ ಅಷ್ಟೇ, ಬೇರೆ ಏನೇನು.
ಕೃಷಿ ಇಲಾಖೆ ಸಿಗುತ್ತಾ?
ಪ್ಯಾಕೆಟ್ ಲೆಕ್ಕದಲ್ಲೂ ಸಿಗುತ್ತೆ, KG ಚೀಲದ ಲೆಕ್ಕದಲ್ಲೂ ಸಿಗುತ್ತೆ ಗೌಡ್ರೆ, ಸಿಗುತ್ತೆ ಸಿಗುತ್ತೆ.
ಇಲ್ಲ, ಕೃಷಿ ಇಲಾಖೆ ಇದ್ರಲ್ಲಿ ಸಿಗುತ್ತಾ ಅಂತ.
ಇದು ಸರ್ ನೆಲ್ಲಿಕಾಯಿ, ಕಿರುನೆಲ್ಲಿ ಅಂತೀವಿ.
ನೆಲ್ಲಿಕಾಯಿ. ಹಾಂ,
ಇದು ಅಲಹಾಬಾದ್ ಸಫೇದ ಅಂತ, ಅಲಹಾಬಾದ್ ಸಫೇದ ಅಂತ ನೋಡಿ.
ಇದು ಅಲಹಾಬಾದ್.
ನಿಮಗೆ ಗಿಡ ಇನ್ನೇನು ಸತ್ತೋಗೋ ಸ್ಟೇಜಲ್ಲಿದೆ, ಬಟ್ ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಹೊಸ ಚಿಗುರು ಬರ್ತಾ ಇದೆ, ಕಾಣಿಸ್ಕೊಂತ ಇದೆ.
ಹಾಂ ಹಾಂ
ಸೊ ನಿಮಗೆ ಅಷ್ಟು ಸುಲಭವಾಗಿ ಸಾಯಲ್ಲ ಸೀಬೆ ಗಿಡಗಳು ಯಾವುದನ್ನು.
ಹಾಂ,
ಇದು ಮೀಡಿಯಮ್ ದಪ್ಪ ಬರುತ್ತೆ, ವೈಟಿಶ್ ಕಲರ್ ಬರುತ್ತೆ ಸರ್, ಅಲಹಾಬಾದ್ ಸಫೇದ್.
ನೋಡಿ, ಇದು ಆಲ್ರೆಡಿ ಬಂದ್ಬಿಟ್ಟಿದೆ ನೋಡಿ.
ಹಾಂ, ನೋಡಿ.
ಓ ನೋಡಿ, ಅಲ್ಲೇ ಚಿಕ್ಕ ಗಿಡದಲ್ಲೇ ಈಗಿನ ಕಿತ್ತಿದೆ.
ಹಾಂ ಹರೀಶ್,
Super super super. ಇದಿನ್ನು ಬಿಟ್ಟರೆ ಸ್ವಲ್ಪ ಮೀಡಿಯಮ್ ದಪ್ಪ ಆಗಿ ತಿಂದಿದ್ದೀರಾ?
ಸಿಕ್ಕಾಪಟ್ಟೆ. ಇಲ್ಲ, ಇದಾಗಿದೆ, ಆಲ್ಮೋಸ್ಟ್ ಇದಾಗಿದೆ. ಹಾಂ, ತಿಂದಿದ್ದೀವಿ.
Okay okay okay.
ಸೀತಾಫಲ.
ಇದು ನಾರ್ಮಲ್ ಸೀತಾಫಲ, ಗ್ರಾಫ್ಟೆಡೇನೆ.
Harish, you didn't know the name, no? ಇಲ್ಲ, ಏನೋ ಬೇರೆ ಬರಲ್ವಾ?
ಗೌಡ್ರೆ ನೀವು ಇದರಲ್ಲೂ ಟ್ರಿಮ್ ಮಾಡ್ಕೊಬೋದು, ಇದನ್ನು ಟ್ರಿಮ್ ಮಾಡ್ಕೊಬೋದು.
ಗೋವಾ. ಹಾಂ, ಹೌದಾ?
ಇದನ್ನ
ಹಾಂ, ಬೇಕಾದ್ರೆ ಸೈಡ್ ಬ್ರ್ಯಾಂಚ್ ಇದೆಯಲ್ಲ, ಇಲ್ಲಿ ಕಟ್ ಮಾಡ್ಕೊಳ್ಳಿ.
ಹಾಂ ಹಾಂ
ಒಂದಿರೋ ಸ್ಟೆಮ್ಮು ಎರಡು ಬ್ರ್ಯಾಂಚ್ ಮಾಡ್ಕೊಳ್ಳಿ, ಬರ್ತಾ ಇರುತ್ತೆ.
ಹಾಂ,
ಮಾಡ್ಕೊಳ್ಳಿ, ಮಾಡಿ, ಏನು ತೊಂದರೆ ಇಲ್ಲ, ಈಗಲೂ ಮಾಡಿ, ತೊಂದರೆ ಇಲ್ಲ.
ಮಾಡಿ ಮಾಡಿ ಬೇಡ, ಕಟ್ ಮಾಡಿ.
ನಾನು ಅದು ಮಾಡಕ್ಕೆ
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಕಟ್ ಮಾಡಿ, ಇಲ್ಲಿಗೆ ಇಲ್ಲಿಗೆ. ಇದು ಬೇಡ, ಇಲ್ಲೊಂದು ಇಲ್ಲೊಂದು ಕಟ್ ಮಾಡಿ.
ಹ್ಞೂ, ಪ್ರೂನಿಂಗ್ ಮಾಡ್ತಾಯಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ.
ಇದೇನು ಬೇಡವಾ?
ಬೇಡ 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 ಬೇಡ, ಚಿಗುರು ಬೇಡ, ಚಿಗುರು ಬೇಡ.
ಇದು ಹೈಟ್ ಬರ್ತಾ ಇದೆ.
ಇಲ್ಲ ಇಲ್ಲ ಅಲ್ವಾ?
ಅದು ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಇನ್ನೂ ಸ್ವಲ್ಪ ಗಿಡ ಸ್ಟ್ರೆಂತ್ ಆದಮೇಲೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಬೇಕು ಅದು.
ಮೇ ಬಿ ಇನ್ನೊಂದು 6 ತಿಂಗಳು ಆದ್ಮೇಲೆ.
ಸೊ ನೀವು ಇದನ್ನು ಬೇಕಾದ್ರೆ ಟ್ರಿಮ್ ಮಾಡ್ಕೋಬೋದು ಮ್ಯಾಂಗೋನ.
ಎಲ್ಲಿ ಕಟ್ ಮಾಡೋಣ ಅಂತ.
ಇಲ್ಲಿ ನೋಡಿ ನಿಮಗೆ 4 ಬ್ರ್ಯಾಂಚ್ ಬಂದಿದೆ ನೋಡಿ ಇಲ್ಲಾಗಲೇ.
ಹಾಂ ಹಾಂ
ಈ ಸೇಮ್ ಇದೇ ಥರನೇ ಇಲ್ಲೂ ಒಂದು ಬ್ರ್ಯಾಂಚ್ ಮಾಡ್ಕೊಳ್ಳಿ, ಇಲ್ಲೂ
ಹಾಂ,
For this also that NPK is good.
ಬೇಕಾದ್ರೆ ಒಂದು ಬ್ರ್ಯಾಂಚ್ ಮಾಡ್ಕೊಳ್ಳಿ. Yes sir, you can give.
ಓಕೆನಾ?
ಹಾಂ, ಮಾಡಿ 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 ಮಾಡಿ. ಸೊ ಈಗ ಇಲ್ಲಿಂದ ಬ್ರ್ಯಾಂಚ್ಗಳು ಬರುತ್ತೆ ಒಂದೆರಡು, ಆ ಎರಡು ಬ್ರ್ಯಾಂಚ್ ಬಂದಿನ ಪುನಃ ಕಟ್ ಮಾಡಿ, ಆ ಎರಡು 4 ಆಗುತ್ತೆ.
ಹಾಂ ಹಾಂ, 4 ಆಗುತ್ತೆ. ಓಕೆ ಓಕೆ,
ಸೊ ನಿಮಗೆ 4 × 4 16 ಥರ ಬ್ರ್ಯಾಂಚ್ ಮಾಡ್ಕೊಳ್ಳಿ ಸಾಕು, ಮಾಡ್ಬೋದು, ಏನು ತೊಂದರೆ ಇಲ್ಲ, ಮಾಡಿ ಸರ್.
ಇದನ್ನು ಕಟ್ ಮಾಡ್ಬೋದಾ? ಮಾಡ್ಬೋದಾ?
ಸೊ ಜನರಲ್ ಒಂದು ತಪ್ಪು ತಿಳುವಳಿಕೆ ಇದೆ, ಟ್ರಿಮ್ ಮಾಡಿಬಿಟ್ರೆ ಏನಾದರೂ ಬರಲ್ಲ ಅಂತ, ಆ ಥರ ಏನೂ ಇಲ್ಲ.
ಕಟ್ ಮಾಡಿಬಿಟ್ರೆ ಬರಲ್ಲ.
ನಿಮ್ದು ಗಿಡ ಆಗಲೇ ನೋಡಿ ಸ್ಟ್ರೆಮ್ ಎಷ್ಟು ದಪ್ಪ ಆಗಿದೆ, ತುಂಬ ಸ್ಟ್ರೆಂತ್ ಇದೆ ಗಿಡ.
ಹಾಂ,
ಟ್ರಿಮ್ ಮಾಡೋದ್ರಿಂದ ಏನು ತೊಂದರೆ ಏನಿಲ್ಲ.
ಇದೆಲ್ಲ ಒಂದು ವರ್ಷ ಆಗಿರೋದು.
ಒಂದು ವರ್ಷದ ಗಿಡನಾ?
ಒಂದು ವರ್ಷ ಲಾಸ್ಟ್ ಜುಲೈಯಲ್ಲಿ ಎಷ್ಟನೇ
Last July.
Super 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 sir. ಇದು ನೋಡ್ಬೋದು ನೀವು, butter fruit grafted one. So ಇದು ಇನ್ನೂ ನಿಮ್ಗೆ ಅಷ್ಟು ಬೆಳವಣಿಗೆ ಆಗಿಲ್ಲ sir.
ಅದೇ ಹರೀಶ್, ನಾನು ಫಿನಿಶ್ ಮಾಡ್ಬಿಟ್ಟಿದ್ದೀನಿ ಅದನ್ನ. Will just finish up the other two more line.
ಸ್ವಲ್ಪ ಸುತ್ತ ಕಳೆನೆಲ್ಲ ರಿಮೂವ್ ಮಾಡಿಸಿ, ನಾನು ಹೇಳಿದ್ನಲ್ಲ NPK 19 ಅದು ಕೊಡಿ ಸರ್.
ಹಾಂ, ಇಲ್ಲಿ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಸೊ ನಿಮ್ಗೆ ಅದರ ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಮೇಲೆ ಹೊಸ ಚಿಗುರು ಬರುತ್ತೆ.
ಹಾಂ
ಒಂದು 6 ತಿಂಗಳು ತನಕ ಕೊಡಿ, ಆಮೇಲೆ ಬೇಕಾದ್ರೆ ಸ್ಟಾಪ್ ಮಾಡಿ.
ಹಾಂ,
You can go further organic, ಹಾಂ, not a problem.
ಅದೆಲ್ಲ ನಿಮ್ಮದು last time you bought from your
ಅರ್ಕ. ಹಾಂ,
Areca nut
ನಾಟಿ ಹಾಕಿದ್ರೆ ಇನ್ನೂ ಕಪ್ಪಿಗೆ.
sir. ಬಾರ್ಡ್ರಲ್ಲೆಲ್ಲ ಅಡಿಕೆ ಗಿಡಗಳು ಹಾಕಿದ್ದೀರಾ?
ಹೌದು ಹೌದು ಹೌದು.
Okay, super sir. Total ಎಷ್ಟಿದೆ ಸರ್ ಇದು ಜಾಗ?
ಮುಕ್ಕಾಲು ಏಕರ್,
ಮುಕ್ಕಾಲು ಎಕರೆ
ಎಷ್ಟು ತೆಂಗು ಕೂರಿಸಿದ್ದೀರಾ?
ಆಲ್ಮೋಸ್ಟ್ 30,
30.
ಅರೌಂಡ್ 30.
ಬಾರ್ಡ್ರಿಗೆಲ್ಲ ಅಡಿಕೆ ಹಾಕಿದ್ದೀರಾ?
ಒಂದು 20 ಅಡಿಕೆ ಇದೆ.
Okay okay okay
ಇಲ್ಲ, ಇನ್ನೂ ಹಾಕಬೇಕು. ಆ ಕಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ.
ಆ ಕಡೆ ಅದು ಕ್ಲೀನ್ ಮಾಡಬೇಕು.
okay okay. ಅದು ಜೋಳ ಆ ಕಡೆ ಬೆಳೆದಿದೆಯಲ್ಲ, ದನದ ಮೇವು?
ಇಲ್ಲ, ಅದು ಕಟ್ ಮಾಡ್ತಾ ಇದ್ದೀವಿ. ಅದು ಕಟ್ ಮಾಡಿ ಸೇಮ್ ಇದನ್ನೇ ಎಕ್ಸ್ಪ್ಯಾಂಡ್ ಮಾಡಿ.
ಓಕೆ ಓಕೆ, ಹಾಂ, okay okay, super super sir. ಇದು ನೀವು ರೋಟ್ರೇನು ಓಡಿಸಲ್ಲ ಕಳೆಗಳೆಲ್ಲ? Okay, organic, completely into organic. Okay, ಈಗ ನೆಕ್ಸ್ಟ್ ವೀಡ್ ಕಟರ್ ಅಂತ ಇದ್ರಲ್ಲ, ಅದನ್ನು ತೊಗೊಂತೀರಾ?
ನಾವೇನಿಲ್ಲ ತಗೊಳ್ತಾ ಇದೀವಿ.
ಓಕೆ, ಹಾಂ ಹಾಂ ಹಾಂ,
ಹೋಗಿದ್ದೆ ನೋಡ್ಕೊಂಬರಕ್ಕೆ. ಮೇ ಬಿ ನಾಳೆ ಇನ್ನೊಂದು ವಾರದಲ್ಲಿ ತಗೊಂಡು ಅದನ್ನೇ ಯೂಸ್ ಮಾಡೋಣ.
okay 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 okay, super super.
ನಿಮ್ದು ಇದೇ ಊರಾ?
ಇಲ್ಲ, ಹಾಂ, ಇಲ್ಲೇ ಇಲ್ಲಿ ತಗೊಂಡ್ರೆ ಅಲ್ಲೇ ಚಿಕ್ಕವಳ್ಳಿ, ಚಿಕ್ಕವಳ್ಳಿ ಸಾಯಿಬಾಬಾ ದೇವಸ್ಥಾನ. ಹಾಂ, ನೋಡಿ, ಸ್ಟಿಕ್ಕರ್ ಐತಲ್ಲ ಅದರಲ್ಲಿ.
ಅದರಲ್ಲಿ
ಇದು ಜಮ್ನೇರಳೆ ಧೂಪ್ ತಾಳ ಅಂದ್ಬಿಟ್ಟು sir variety. So pulp ratio ಜಾಸ್ತಿ ಇರುತ್ತೆ, ತಿರುಳು ಜಾಸ್ತಿ, ಬೀಜ ಸ್ವಲ್ಪ ಸಣ್ಣ ಇರುತ್ತೆ, ದಪ್ಪ ಜಮ್ನೇರಳೆ.
ಕಾಡ್ ನೇರಳೆ, ನೇರಳೆ ಇದೇ ಚಂದ. ನಮ್ಮ ನೇರಳೆ ಕಾಡ್ ನೇರಳೆಗಿಂತ
ಹಾಂ ಹಾಂ, ಅದ್ರಲ್ಲಿ ಹುಳ ಇರುತ್ತೆ.
ರಾಮಫಲ,
ನೀಟಾಗಿ ನೋಡು
ಯಾವುದು ಇದು? ರಾಮ್ಫಲನಾ?
ರಾಮಫಲ ಸರ್.
ಇದು ರಾಮ್ಫಲ್.
ಹರೀಶ್, ನಮ್ಗೆ ಹೆಸರು ಗೊತ್ತಾಗಲ್ಲ.
ಇದರಲ್ಲೇ ಮೂರ್ ತರ ಬರುತ್ತೆ ಬರುತ್ತೆ
ಅಲ್ಲಿಂದ ಬರ್ಕೊಂಬಂದ್ಬಿಟ್ಟು.
ಅದು
ಏನಿಲ್ಲ ಸರ್, ಇದ್ರದ್ದು ಡಿಫ್ರೆನ್ಸ್ ಹೇಳ್ಬಿಡ್ತೀನಿ. ರಾಮಫಲ ಇದೆಯಲ್ಲ, ಈ ಮೇಲೆ ಎಲೆ ಮೇಲ್ಗಡೆ ಈ ಥರ ಗೀಟ್ ಗೀಟ್ ಬರುತ್ತೆ.
ಹಾಂ ಹಾಂ
ಇದು ನೀವು ಲಕ್ಷ್ಮಣ ಫಲ ತಗೊಂಡ್ರೆ ಎಲೆ ಮೇಲೆ ಸ್ಮೂತ್ ಇರುತ್ತೆ.
ಹಾಂ, ಇಲ್ಲ ಇದೆ, ಅದೇ ನೀವು ಹೇಳ್ಬೇಕದು ಎಲ್ಲಿದೆ ಅಂತ.
ಅದು ಇದೆ ಇಲ್ಲ.
ಹನುಮನ್ ಫಲ ನೆಕ್ಸ್ಟ್.
ಇದು ರಾಮಫಲ.
ಹಾಂ,
ಲಕ್ಷ್ಮಣ್ ಫಲ 12 ತರ ಕ್ಯಾನ್ಸರ್ ಬರಲ್ಲ, ತಡೆಯುತ್ತೆ.
ಯಾವುದು ಇದು? ಕೆಳಗಡೆಯಿಂದ ಕಟ್ ಮಾಡ್ಬೇಕಲ್ಲ.
ಆ ಕೆಳಗಡೆಯಿಂದ ಕಟ್ ಮಾಡಿ ಸರ್.
ಕಟ್ ಮಾಡಿ
ಹಾಂ
ತೊಂದರೆ ಇಲ್ಲ.
ಚೆನ್ನಾಗಿ ಬಿಡುತ್ತೆ.
ಹಾಂ
ಅದೇ ಸರ್ ನಾನು ಹೇಳ್ದಾಗೆ ಕೆಳಗಡೆಯಿಂದ ಒಂದಡಿ ಮೇಲೆ
ಹಾಂ
ಇದು ಒಡ್ಕೊಂಡ್ರೆ
ಬಿಟ್ಟು ಟ್ರಿಮ್ ಮಾಡಿ.
ಹಾಂ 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 ಹಾಂ, ಅದೇ ಸುತ್ತ ಕಟ್ ಮಾಡೋದು ಕೆಳಗಡೆ ಸರೋಗುತ್ತೆ.
ಈ ಕಲರ್ ಬೇರೆ. ಇದು ಒಡ್ಕೊಂಡ್ರೆ ಗಿಡ, ಇದು ಕಟ್ ಮಾಡಿ ಚೆನ್ನಾಗಿ ಬರುತ್ತೆ. ಇದು ಬೇರೆ. ಇದ್ರದ್ದೆಲ್ಲ ಇದೇ ಎನರ್ಜಿ ಎಳ್ಕೊತೈತೆ. ಅದು ಒಡ್ಕೊಂಡ್ರೆ ಅದು ಮೇಲ್ಗಡೆದು ಅದು ಕಟ್ ಮಾಡಾಕಿ ಚೆನ್ನಾಗಿ ಬರುತ್ತೆ.
ಸೊ ಅದಕ್ಕೆ ಅದನ್ನು ಬೆಳಕ್ ಬಿಡ್ತಾ ಇಲ್ಲ.
ಹೂನು ಕೆಳಗಡೆ ನೀವು ಬಂದಿರ್ಬೇಕೇನೋ.
ಗ್ರಾಫ್ಟ್ ಆಗಿರುತ್ತಲ್ಲ ಸರ್ ಚಿಕ್ಕದಿದ್ದಾಗ.
ಹಾಂ, ಇಲ್ಲ ಕೆಳಗಡೆ ಬ್ರಾಂಚಸ್ ಇವೆ.
ಕಿರಣ್ ಅವ್ರು ಹೇಳಿ ನಿಮ್ಮ ಅಡ್ವೈಸ್ ಸ್ವಲ್ಪ ಕೊಡಿ ಅವ್ರಿಗೆ, ನಿಮ್ಮ ಅನುಭವ ದಾರಿ ಎರಿಬೇಕು.
ಕರೆಕ್ಟ್ ಅದೇ.
ಇವರು Young and dynamic farmer Kiran ಅಂತ, ಬಿ ಸಿವಿಲ್ ಗ್ರ್ಯಾಜುಯೇಟ್ ಇವರು. ಸರ್ ಇದು ನೋಡ್ಬೋದು ನೀವು, ಆವಾಗಲೇ ಹೇಳಿದ್ನಲ್ಲ ಲಕ್ಷ್ಮಣ್ ಫಲ ಅಂತ.
ಹಾಂ
ಇದೇನಾ ಇದು ಲಕ್ಷ್ಮಣ್?
ಇದು ಎಲೆ ಈ ಥರ ಸ್ಮೂತ್ ಇದೆ. ರಾಮ್ ಫಲ ಆದರೆ ನಿಮಗೆ ಎಲೆ ಮೇಲೆ ಗೀಟ್ ಗೀಟಿತ್ತು.
ಹಾಂ ಹಾಂ.
ಸೊ ಇನ್ನು ಸೀತಾಫಲ ನೀವು easily you can identify sir.
ತುಂಬಾ ಒಳ್ಳೆ ಗಿಡ ಎಷ್ಟು.
ಈ ಎಲೆನ ನೀವು ಡೈರೆಕ್ಟಾಗಿ ಬೆಳಗ್ಗೆ ಬಿಸಿನೀರಿಗೆ ಹಾಕೊಂಡು ಕುದಿಸ್ಕೊಂಡು ಅದ್ರ ನೀರು ಕುಡಿದ್ರೂ ಕ್ಯಾನ್ಸರ್ಗೆ ಒಳ್ಳೆ ರಾಮಬಾಣ ಅಂತ ಹೇಳ್ತಾರೆ ಸರ್. ಇದನ್ನ ಎಲೆ ಹುಡುಕೊಂಡು ಸುಮಾರು ದೂರ ಹೋಗ್ತಾರೆ ಜನಗಳು ಈಗಲೂ.
ಓಹೋ.
ತುಂಬ ಒಳ್ಳೆ ಗಿಡ. I thought ಓನ್ಲಿ ಹಣ್ಣು ಮಾತ್ರನೇ ಇಂಪಾರ್ಟೆಂಟ್ ಅನ್ಕೊಂಡೆ.
ತುಂಬ ಒಳ್ಳೆ ಗಿಡ. ಹಣ್ಣು ಸಹ ಉಪಯೋಗನೇ, ಎಲೆ ಸಹ ನೀರು ಮಾಡ್ಕೊಂಡು ಕುಡಿತಾರೆ.
ಇದು ರೀಸೆಂಟಾಗಿ ಮಾಡಿದ್ದು, ಲಾಸ್ಟ್ ಟೈಮ್ ಬಂದಿದ್ವಲ್ಲ ನಿಮ್ಮ ತೋಟಕ್ಕೆ,
Okay okay
ಇದ್ರಲ್ಲಿ ಇದ್ರ
ಆಗ ತೊಗೊಂಬಂದಿದ್ದು.
okay, super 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 sir.
ನಾಲ್ಕರಲ್ಲಿ Hanuman ಫಲ ಮತ್ತೆ ಲಕ್ಷ್ಮಣ್ ಫಲ ಎರಡೇ ತುಂಬಾ ಒಳ್ಳೇದು.
ಹಾಂ
ಹನುಮಾನ್ ಫಲನೂ ಅದು ಸ್ವಲ್ಪ ಕಮ್ಮಿ, ಈಗ ಎಲ್ಲ ಕಡೆ ಸಿಗುತ್ತೆ.
ಹಾಂ
ಮುಂಚೆ ಸಖತ್ ರೇರ್ ಇತ್ತ ಗಿಡ ಅದು.
ಹಾಂ
ಇದು ಮತ್ತೆ ಅದು ತುಂಬಾ ಒಳ್ಳೆ ಗಿಡ. ಆ ಹಣ್ಣು ಸೇಮ್ ಸೇಮ್ ಬರುತ್ತೆ ಸೈಜ್ ಎಲ್ಲ, ಅದ್ರದ್ದು ಚಿಪ್ಸ್ ಹಂಗೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಆದ್ರೆ ಸ್ವಲ್ಪ ಕಾಯಿ ಹಂಗೇನ ತಿಂದ್ರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ.
ಹುಳಿ ಹುಳಿ, ಹೌದು ಹೌದು.
ಅದು
ಬಟ್ ಅದು ಇನಿಷಿಯಲಿ ಮಾತ್ರ ಹುಳಿ, ಸ್ವಲ್ಪ ಹೊತ್ತು ನೀವು ಅದು ಚ್ಯೂ ಮಾಡಿದ್ಮೇಲೆ.
ಅದ್ರ ಬೆನಿಫಿಟ್ಸ್ ನೋಡಿದ್ರೆ ಆ ಹುಳಿನೂ ಏನೂ ಇಲ್ಲ
ಹೌದು ಹೌದು.
ಇದು ಜಾಕ್ ಫ್ರೂಟ್ ಅಲ್ಲ?
ಅನ್ಸುತ್ತೆ, ಅಷ್ಟು ಇದು.
ಹಾಂ ಸರ್.
ಹಾಂ ಹರೀಶ್, ಅಲ್ಲಿ ಅದು ಅದೇನದು?
ಸರ್ ಇದು ಜಾಕ್ ಫ್ರೂಟ್ ಸಿದ್ಧ ಹಲಸು ಅಂತ. ಸೊ ಇದ್ರಲ್ಲಿ ನೀವು ನೋಡ್ಬೋದು ಸರ್, ಇದ್ರಲ್ಲಿ ನಿಮಗೆ ಯಾವುದೇ ಎಲೆಗಳು ತಾಳಿ ಅದ್ರ ಕಿವಿ ಹಿಂದ್ಗಡೆ ಫೋಲ್ಡ್ ಆಗಿರುತ್ತೆ. You can see here.
O like this.
ಹಾಂ,
ಏನು ಜಾಕ್ ಫ್ರೂಟ್ ಇದು?
ಸಿದ್ದು ಹಲಸು ಅಂತ ಸರ್.
ಅದು ರೆಡ್ ಮೂನ್ ಅಂತ ಹೇಳ್ಬಿಟ್ಟು ಮಾರ್ತಾರೆ.
ಸೊ ಇದು ಬಂದು ಚಕ್ಕೆ ಗಿಡ, ಸಿನ್ನಮನ್. ಈಗ ನೋಡ್ಬೋದು ನೀವು, ಭಾಳ ಟ್ರೆಂಡಲ್ಲಿರೋ ಇದು ಇವಾಗ ಈ ಗಿಡಗಳು.
ಏನದು?
ಸಿನ್ನಮನ್ ಚಕ್ಕೆ. ಇದರಲ್ಲಿ ನಿಮಗೆ ಮೂರು ಥರ ಉಪಯೋಗ ಬರುತ್ತೆ ಸರ್. ಸ್ಟೆಮ್ಮಲ್ಲಿ ತೊಗಟೆ ತೆಗ್ದು ಸೇಲ್ ಮಾಡ್ಬೋದು, ಎಲೆಗಳನ್ನು ಸಹ ಸೇಲ್ ಮಾಡ್ಬೋದು, ಇನ್ನು ಇದರ ಫ್ಲವರ್ ಬರುತ್ತೆ ಅದನ್ನು ಸಹ ಸೇಲ್ ಮಾಡ್ಬೋದು. ಸೊ ಎಲ್ಲರೂ ಇವಾಗ ಅಡಿಕೆಗೆ ಪರ್ಯಾಯವಾಗಿ ಇದನ್ನ ಹಾಕ್ತಾ ಇದ್ದಾರೆ ಸರ್ ಚಕ್ಕೆ ಗಿಡಗಳನ್ನ.
ಹಾಂ, ಸದ್ಯಕ್ಕೆ ಮನೆಗೆ ಅಂತಾನೆ.
No, I don't think it's
ಇದು ಗಮ್ಲೆಸ್ ಹಲಸು ಅಂತ ಸರ್.
ಈಗ ನಾವು
gumless.
ಹಾಂ,
ಬೆಂಗಳೂರಲ್ಲಿ ನಮಗೆ ಪಪ್ಪಾಯ 50 ರೂಪಾಯಿ 1 kg. So ನಮ್ಗೆ ಇಲ್ಲಿ ಬಂದಾಗ ನಮ್ದ್ರಲ್ಲೇ ತೊಗೊಂಡೋದ್ರೆ ಒಂದು ನೀವೇ
ಅಂಟು ಕಮ್ಮಿ.
Oh, yellow.
ಕಂಟಿನ್ಯೂಸ್ ಬರ್ತಾನೆ ಇಲ್ಲ.
ಹಾಂ, ಎಲ್ಲೋ
ಅದು ಸೇಮ್ ಅಲ್ವಾ?
ಸರ್. ಇದು ಮಲಯನ್ ಲೂಯಿ ಲೂಯಿ ಫ್ರೂಟ್ ಅಂತ.
ಅದೇ ಥರನಾ?
ಹಾಂ ಸರ್, ಹಾಂ ಹಾಗೇನೆ.
ಈಗೇನಾ?
ಸೈಡ್ ಬ್ರ್ಯಾಂಚ್ಗಳೆಲ್ಲ ಕಟ್ ಮಾಡಿ ಸರ್, ನೆಲದಿಂದ 1-2 ಅಡಿ ಬಿಟ್ಟು. ಹಾಂ, ಸೂಪರ್. ಸೊ ಇದು Water apple.
ಕೋಕೋನಟ್. ಇದು ವಾಟರ್ ಆಪಲ್.
ಹಾಂ ಸರ್, ಸೂಪರಾಗಿ ಬರುತ್ತೆ. ಒಂದು ವರ್ಷದಲ್ಲೇ ನಿಮಗೆ ಹಣ್ಣೆಲ್ಲ ಸ್ಟಾರ್ಟ್ ಆಗುತ್ತೆ.
ಓ
ತಿಂತಾಯಿದ್ರೆ ನೀರು ಸ್ವೀಟು ಎರಡೂ.
ಇದು ಕೆಳಗಡೆ ಟ್ರಿಮ್ ಮಾಡಬೇಕಾ?
ಕೆಳಗಡೆಯಿಂದ ಟ್ರಿಮ್ ಮಾಡ್ಕೊಳ್ಳಿ ಸರ್, ಎಲ್ಲ ಗಿಡಗಳನ್ನು ನೆಲದಿಂದ 1 ಅಡಿ 2 ಅಡಿ ಬಿಟ್ಟು ಮಿಕ್ಕಂತೆ ಟ್ರಿಮ್ ಮಾಡ್ಕೊತಾ ಇರಿ.
ಹಿಂಗೆ ಹಾಕ್ಬಿಟ್ಟು
ಹಾಂ, ಕಟ್ತೀಯ.
ಕಟ್ ಮಾಡ್ಬೋದು.
ಇಲ್ಲಿ ಗಂಟ ಹಾಕಿದ್ರೆ ಗಾಳಿಗೆ ಆಡಲ್ಲ. ಇಲ್ಲಿ ಕೆಳಗಡೆ ಚೆನ್ನಾಗಿ ಬಂದಿರುತ್ತಲ್ಲ ಪ್ರಾಬ್ಲಮ್.
ಅಲ್ಲಿ ಮಾಡಿದ್ದಾರೆ ನೋಡಿ ಕಿರಣ್, ಅಲ್ಲಿ
ಆ ಥರ.
ಅದೇ ಮಾಡ್ತೀವಿ, ಆ ಥರ ಮಾಡ್ತೀವಿ.
ಆ ಗಿಡ.
ಮಾಡಿದ್ರೆ ಏನು ಗಾಳಿಗೂ ಅಲ್ಲಾಡಲ್ಲ, ಬಟ್ ಅದು ಎದ್ರಲ್ಲ, ಸ್ಟ್ರೈಟ್ ಹೋಗುತ್ತೆ.
ಹಾಂ, ಬೆಟ್ಟದಲ್ಲಿ ಆಮ್ಲ in English.
Big one.
ಆಮೇಲೆ
This is also grafted.
ಈ ಥರ ಮಾತ್ರ.
ಇದು ಲಿಚ್ಚಿ.
Mentioned.
ಇದು ದಶೇರಿ ಮಾವು, ಮ್ಯಾಂಗೋ.
Harish Daseri.
North India ಕಡೆ ಸ್ವಲ್ಪ ಜಾಸ್ತಿ ಬೆಳೀತಾರೆ, ಸ್ವೀಟ್ ಜಾಸ್ತಿ.
6 is water apple.
ಇದು ಮೋಸಂಬಿ.
Lane 4 second one ಏನು?
ಮೋಸಂಬಿ.
ಅದು ಮುಸಂಬಿ.
ಇದು NMK gold ಸೀತಾಫಲ ಅಂತ ಸರ್.
This one not Goa.
ಹಾಂ ಹಾಂ, ಇಲ್ಲ, ಇದು ನೋಡ್ಬೋದು, ಗೋಲ್ಡ್ ಸೀತಾಫಲದಲ್ಲಿ ಎಲೆ ಇಷ್ಟು ಅಗಲ ಬರುತ್ತೆ
ಸರ್, ಇಷ್ಟು ದಪ್ಪ ಬರುತ್ತಲ್ಲ,
ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು.
ನಾರ್ಮಲ್ಲು ಇಷ್ಟು ದಪ್ಪ ಬರುತ್ತೆ, ಇದಿಷ್ಟು ದಪ್ಪ ಬರುತ್ತೆ.
ಸರ್. ನೀವು ಇದನ್ನು ಅಷ್ಟೇ ಬ್ರ್ಯಾಂಚ್ಗಳನ್ನ ನಾನು ನಾಲ್ಕು ನಾಲ್ಕು ಬರೋ ಥರ ಮಾಡ್ಕೊಳ್ಳಿ ಸರ್.
ಹರೀಶ್, ಅದು big one here seen no.
4 into 4 16 ಆಗುತ್ತೆ ನಿಮ್ಗಾಗ.
Cut ಮಾಡಿ. ಹಾಂ
ಆಮೇಲೆ ಫಸ್ಟ್ ಟೈಮ್ ಹೂ ಬಿಡುತ್ತಲ್ಲ, ಅದನ್ನು ಕಟ್ ಮಾಡಾಕಿ, ಆಮೇಲೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಸೂಪರ್, ಒಳ್ಳೆ ಚೆನ್ನಾಗಿ ಗ್ರೋತ್ ಬಂದಿದೆ ಸರ್ ಸೀತಾಫಲ.
ಹಾಂ ನೋಡಿ, ತಮ್ಮ ನೋಡಿ ಹೆಂಗಿದೆ.
ಹೌದು. ಸೊ ಇದೊಂದು ಬ್ರ್ಯಾಂಚ್ ಕಟ್ ಮಾಡಿ ಹಾಕ್ಬಿಡಿ ಸೈಡಲ್ಲಿ.
ಹಾಂ ಹಾಂ
ಮಿಕ್ಸ್ ಮಾಡ್ಬೇಕಾ?
ಹಾಂ, ಮಣ್ಣು ಹಾಕ್ಬಿಟ್ಟು ಕಲಿಸ್ಬಿಡಿ.
ಸಾಧ್ಯವಾದಷ್ಟು ಹಸಿ ಗೊಬ್ಬರ ಅವಾಯ್ಡ್ ಮಾಡಿ ಸರ್.
ಈ ಈ ಮಣ್ಣು ಹಾಕ್ಬಿಡಿ, ಆಚೆ ಮಣ್ಣು ಹಾಕಿ ಕಲಿಸ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು
ಹಾಂ ಹೊರಗಡೆ ಮಣ್ಣು ತಗೊಂಡು. ಹಾಂ
ಮಿಲ್ಕ್ ಫ್ರೂಟ್ ಅಂತ ಸ್ವಲ್ಪ ಎಲೆ ಉದುರಿದೆ.
ಕಲಿಸ್ಬಿಡಿ.
ಸರ್.
ಉಳೋಕ್ಕೆ
ನಾನು ಹೇಳ್ದಾಗೆ ಸ್ವಲ್ಪ NPK 19 ಅಲ್ಲಿ ಡ್ರೆಂಚ್ ಮಾಡಿ ಸರ್ ಇದಕ್ಕೆ.
ಹಾಂ
ಹಾಂ ಸರ್, ಇದು ಗಿಡದಂಜೂರ ಫಿಗ್ ಅಂತೀವಿ, ಟರ್ಕಿ ಬ್ರೌನ್ ವೆರೈಟಿ ಅಂತ. ಸೊ ನಿಮಗೆ ಇದು 1ರಿಂದ 1.5 ವರ್ಷ ಈಲ್ಡ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಸೊ ನಿಮಗೆ ಏನೊಂದು 4 to 5 feet ತನಕ ಬೆಳೆಯುತ್ತೆ ಇದು.
ಹಾಂ
ಸೊ ನೀವು ಒಂದು ಸಲ ಈಲ್ಡ್ ಕೊಡೋಕೆ ಸ್ಟಾರ್ಟ್ ಆದಮೇಲೆ ಒಂದು 2-3 ತಿಂಗಳು ಹಣ್ಣು ಕಂಟಿನ್ಯೂಸ್ ಆಗಿ ಬಿಡುತ್ತೆ. ಸೊ ಹಣ್ಣು ಬಿಟ್ಟ ಮೇಲೆ ನೀವು ಪೂರ್ತಿ ರೇಷ್ಮೆ ಬಟ್ಟೆ ತನಕ ಮತ್ತೆ ಕಟ್ ಮಾಡ್ಕೊಳ್ಳಿ, ಮತ್ತೆ ಹೊಸ ಚಿಗುರು ಸ್ಟಾರ್ಟ್ ಆಗುತ್ತೆ.
ಮತ್ತೆ ಅಲ್ಲಿಂದ ಸ್ಟಾರ್ಟ್. ಓ, ಇದು ಬಿಗ್ ಟ್ರೀ ಥರ ಆಗೋದಿಲ್ಲ.
ಇಲ್ಲ, ಬಿಗ್ ಟ್ರೀ ಅಲ್ಲ ಅದು, ಮರದ ಅಂಜೂರ, ಅದು ಎಲೆ
ಅದು ಇನ್ನೊಂದು ಜಾತಿ
ಹಾಂ ಹಾಂ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ತುಂಬ ಅಗಲ ಬರುತ್ತೆ. ಇದು ಗಿಡದ ಅಂಜೂರ ನೋಡಿ, ಎಲೆ ಎಷ್ಟು ಸಣ್ಣದಿದೆ ಅಂತ.
ಮರದಂಜೂರ.
ಸೊ ನೀವು ಈ ಥರ ವರ್ಷ ವರ್ಷ ಯಾವಾಗ ಟ್ರಿಮ್ ಮಾಡ್ತಾ ಇರ್ತೀರ, ರೇಷ್ಮೆ ಬಟ್ಟೆ ತನಕ ಕಟ್ ಮಾಡ್ತೀರಾ, ಈಲ್ಡ್ ಡಬಲ್ ಚೆನ್ನಾಗಿ ಜಾಸ್ತಿ ಆಗ್ತಾ ಬರ್ತಾ ಇರುತ್ತೆ ವರ್ಷ ವರ್ಷ.
ಪಾರಿಜಾತ.
ಪಾರಿಜಾತ ಹೂವಿನ ಗಿಡ, ಶಿವನಿಗೆ ಪ್ರಿಯವಾದ ಹೂವು ಸರ್ ಪಾರಿಜಾತ. ಮೇಲೆ ವೈಟು, ಕೆಳಗಡೆ ಆರೆಂಜ್ ಕಲರ್ ಬರುತ್ತೆ ಇದು.
ಹ್ಞೂ.
Jack fruit, red ಮೂನ್,
Jack fruit ಇದು, ರೆಡ್ ಮೂನ್ ಅಥವಾ ಸಿದ್ಧ ಹಲ್ಸು.
ಆಮೇಲೆ ಲಕ್ಷ್ಮೀ ಆಪಲ್.
Firstly, thank Arun for his plants. ಇದು all the plants in this farm ಎಲ್ಲ ಅರುಣ್ ಫಾರ್ಮ್ ನರ್ಸರಿಯಿಂದಾನೇ ತಗೊಂಡಿದ್ದು.
Nursery.
Okay, thanks you.
And we also have a young farmer, ಇವಾಗ ಭೇಟಿ ಮಾಡಿದ್ದು, Kiran, who is Arun's friend.
Okay.
So lot of, at his young age he's got so much of ideas.
Yes.
So I think all of very dynamic and smart.
And young and dynamic moreover.
<laughs> So yeah, thank you, Arun, and thank you, Kiran, for all your time.
Thank you, thank you, thank you sir. So consultation ಎಲ್ಲ ಹೇಗಿತ್ತು sir?
Very, very good. Thank you, Arun, for your time and effort.
Okay
Almost ನೀವು ಒನ್ ಅವರ್ ಇಲ್ಲಿ ಬಂದು ಸ್ಪೆಂಡ್ ಮಾಡಿದ್ದೀರಾ.
okay okay okay
Thank you so much for your time. ಹಂಗೆ ಆಯಿತು. I don't think ಯಾರು ನರ್ಸರಿ ಅಂತ ಯಾರು ಹಂಗೆ ಬಂದು they won't come and see the outcome. ಇದೆಲ್ಲ ಔಟ್ಕಮ್ ಅಲ್ವಾ, ಇದು result of what you are giving and what I am planting.
okay okay okay, yes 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 yes.
So thank you, special thanks to you, Arun.
I think.
Plants quality ಎಲ್ಲ ಹೇಗಿತ್ತು?
Very, very good. I think hardly, maybe I think 90 to 95% all have what I have planted in one year back.
Success rate. Okay,
I think almost 95% has stayed without a borewell.
super super.
Yeah.
So that is very important.
That is true.
Okay okay okay, super super super.
Yeah. Very, very valid.
ಖುಷಿ ಆಗುತ್ತೆ ಸರ್ ನಿಮ್ಮ ನೋಡಿ ಇನ್ನೂ ನಾಲ್ಕಾರು ಜನ ಪ್ರೇರಣೆಗೊಳ್ತಾರೆ, ನಾವು ಈ ಥರ ಯಾಕೆ ಮಾಡಬಾರ್ದು ಏನು ಅಂತ. ಇಂಟ್ರೆಸ್ಟ್ ಮುಖ್ಯ. ಸೊ ಇಂಟ್ರೆಸ್ಟ್ ಬಂದರೆ you can start whatever you want.
Do anything what you want. Yeah.
Okay, thank you, thank you so much sir.